ರೀತಿಯಲ್ಲಿ ತಗರ ತಕರಾರು ತೆಗಿಲಿಕ್ಕೆ ಇದೇ ಜನ
ಯಾವುದೇ ಸ್ವಾತಂತ್ರ್ಯ ಹೋರಾಟ ಬಿಟ್ಟರೆ ಅತ್ಯಂತ ಹೆಚ್ಚು ದೀರ್ಘವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದು.
ನಮ್ಮ ಮುಂಡಾಜನವರು ಎರಡು ಮಾತಾಡಬೇಕು ಅಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ವಕೀಲರು ನೋಡಿದ್ರೆ ನಮ್ಗೆ ಬಹಳ ಸಂತೋಷ ಆಗ್ತದೆ. ನಾವೆಲ್ಲ ದುಡಿತಾ ಇರೋದು ಪಾಪ ದಿನನಿತ್ಯ ದುಡಿತಾ ಇರೋದು ನಮ್ಮ ವಕೀಲರು ವರ್ಗದವರು. ಯಾಕಂದ್ರೆ ನಾವೇನೇ ಮಾಡ್ಬೇಕಾದ್ರೂ ಅಲ್ಲಿ ಕಾನೂನು ನಮ್ಗೆ ಗೊತ್ತಿರಲ್ಲ. ಎಲ್ಲ ಪ್ರತಿಯೊಂದಿಗೂ ನಮ್ಗೆ ಒಂದು ಡೈರೆಕ್ಷನ್ ಕೊಡೋದು ನಮ್ಗೆ ವಕೀಲರು ಮೇನ್ ಆಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಜೊತೆಗೆ ನಮ್ಗೆ ಒಂದು ಏನೇ ಒಂದು ವಿಚಾರದಲ್ಲಿ ಸ್ವಲ್ಪ ಮಾತನಾಡ್ಬೇಕಾದ್ರೆ ನಮ್ಮ ದೊಡ್ಡ ವೆಂಕಟೇಶ್ ಅಣ್ಣವರು, ಮತ್ತೆ ಆಮೇಲೆ ನಮ್ಮ ಶಾಸಕರು, ಮತ್ತೆ ನಮ್ಮ ಕೇಶವಮೂರ್ತಿಯವರು. ಈಗ ನಾವು ಏನು ವೇದಿಕೆಯಲ್ಲಿ ದಿನ ಮಾತಾಡದೆ ಆಗ್ಬಿಟ್ಟಿದೆ. ಅದಕ್ಕೆ ಸಿದ್ದರಾಮಯ್ಯನವ್ರಿಗೂ ಮತ್ತು ಲಾಮೇಶ್ವರ ಒಂದು ಮಾತಾಡ್ತೀವಿ, ಈ ಒಂದು ವಿಚಾರದಲ್ಲಿ ಒಂದು ಡಿಪ್ಲೊಮಾ ಕೋರ್ಸ್ ಮಾಡ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ. ಯಾಕಂದ್ರೆ ಇದೊಂದು ಒಳ ಮೀಸಲಾತಿ, ಸದಾಶಿವ ಆಯೋಗ, ನಾಗಮೋಹನ್ ದಾಸ್ ಆಯೋಗ, ಇನ್ನು ಎಷ್ಟು ಆಯೋಗ ಮಾಡೋದು ಗೊತ್ತಿಲ್ಲ. ಇನ್ನು ನಿನ್ನೆ ಒಂದು ರೆಡಿ ಮಾಡಕ್ ಒಂದು ಕೋರ್ ಕಮಿಟಿನ ಒಂದು ರೆಡಿ ಮಾಡ್ಬಿಟ್ಟಾರೆ ನಿನ್ನೆ. ಆ ಕೋರ್ ಕಮಿಟಿಯಲ್ಲಿ ಆ ಮಾತಾನಂದ ಸ್ವಾಮೀಜಿಗಳು ನಾಚಿಕೆ ಮಾನ ಮರ್ಯಾದೆ ಅಂತ ಇದೆಯಲ್ಲ ಗೊತ್ತಿಲ್ಲ ನನಗೆ. ನಿಜವಾದ ಬೇಜಾರಾಗ್ತದೆ ನಮ್ಗೆ. ಯಾವತ್ತಾದ್ರೂ ನೀವೇನ ಇದು ಮಾಡಿ ನೀವು ನಮ್ ಮೀಸಲಾತಿ ಬೇಕಂತ ಯಾವತ್ತನ ನೀವು ಹೋರಾಟ ಮಾಡಿದ್ದೀರಾ? ನಮ್ಮ ಮಾದಿಗೆ ನಿಮ್ಮನ್ನ ಎತ್ಕೊಂಡು ನಮ್ಮ ಸ್ವಾಮೀಜಿ ಸ್ವಾಮೀಜಿ ಅಂತ ಮೇಲೆ ಹೋದ್ರೆ ಇಬ್ರು ಸೇರಿಸಿ ನೀವು ಜೊತೆಲಿ ಮಾರಾಟ ಮಾರಾಟಕ್ಕೆ ಇಟ್ಬಿಟ್ರೆ ಹೋಗ್ಬಿಟ್ಟು ಅದಕ್ಕೆ ಮಾರಾಟಕ್ಕೆ ಕಂಡು ನೀವು ಬಂದಿರೋದು. ದಯವಿಟ್ಟು ಹೇಳ್ತೀನಿ ಸ್ವಾಮೀಜಿಗಳೇ, ನಿಮ್ಗೇನಾದ್ರೂ ಒಲೆಯರ್ನ ಮಾದಿಗರ್ನ ಏನಾದ್ರು ಕರೆಕ್ಟ್ ಆಗಿ ನೀವು ಹೊಂದಾಣಿಕೆ ತಗೊಂಡು ಹೋಗ್ಬೇಕಾಗಿದ್ರೆ ನೀವು ನಮ್ಮ ಒಲೆಯರ್ನ ಮಾದಿಗಳ ಎಂ ಎಲ್ ಎಗಳ ಎಂ ಎಲ್ ಸಿಗಳನ್ನ ಅವ್ರನ್ನೊಂದು ಕಮಿಟಿ ಮಾಡಿ ನಾವ್ ಯಾವ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ನೀವು ಆ ರೀತಿ ಹೋಗ್ಬೇಕು. ಅದು ಬಿಟ್ಟು ಜನಗಳಿಗೆಲ್ಲ ಅದನ್ನ ತೋರ್ಸ್ಕೊಬೇಕಂತ ಹೇಳ್ಬಿಟ್ಟು ಅದು ಹೋರಾಟದ ಹಿನ್ನೆಲೆ ಅಲ್ಲ. ಇವತ್ತು ಮೂವತ್ತು ವರ್ಷಗಳಿಂದ ಸತತವಾಗಿ ನಮ್ಮ ಮಾದಿಗ ಸಮುದಾಯ ನಮ್ಗೆ ರಿಸರ್ವೇಶನ್ ಮಾಡ್ಬೇಕಂತ ಹೋರಾಟ ಮಾಡಿದ ಮಾದಿಗರು. ಅದ್ರ ಜೊತೆಯಲ್ಲಿ ನೀವು ಲಾಭ ಮಾಡ್ಕೊಳಕ್ ಬಂದಿರೋಂಥವ್ರು ನೀವು. ನಾವ್ ಯಾವತ್ತು ನಿಮ್ಗೆ ಬೇಕಂತ ನಾವು ಹೇಳಿಲ್ಲ, ನಾವು ಕೊಡ್ಬೇಡ್ರಿ ಅಂತ ನಾವ್ ಹೇಳಿಲ್ಲ. ಈಗ ಸರ್ಕಾರ ಇದೆ ನಮ್ಗೆ ಕೊಡಕ್ಕೆ. ಈ ಮಾನ್ಗೇಟ್ ಅಂತ ಸಿದ್ದರಾಮಯ್ಯ ಇದಾರಲ್ಲ, ಇವನಂತ ಕುಲ್ಗೇಟ್ ಮುಖ್ಯಮಂತ್ರಿ ನಾನು ಯಾವತ್ತೂ ನೋಡ್ಲಿಲ್ಲ. ಅದ್ ಏನ್ ಎಜುಕೇಶನ್ ಮಾಡೋಣ, ಅದ್ ಏನ್ ಪೊಲಿಟಿಕಲ್ ಸೈನ್ಸ್ ಮಾಡಿ ಸ್ಟಡಿ ಮಾಡೋಣ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಸಿದ್ದರಾಮಯ್ಯ, ನೀನ್ ಕೊಡ್ಬೇಕಂತ ಆಸೆ ಇದ್ರೆ ಯಾವ್ದೋ ಕೊಡ್ಬಿಡ್ತಾ ಇದ್ದೆ. ನೀನ್ ಕೊಡ್ಬೇಕು ಆಟ ಆಡಿಸ, ಎಷ್ಟ್ ದಿನ ಆಟ ಆಡಿಸ್ತೀಯ ನೀನು? ಇವತ್ತು ಹಾಕಿರೋಂಥ ಮಾದಿಗರು ಪ್ರತಿಯೊಬ್ಬರಿಗೂ ನೀವು ಓಟ್ ಹಾಕಿದ್ ಮಾಡೋರೆ, ನಾಳೆ ನಿಮ್ ಬುದ್ಧಿ ಕಳ್ಸಲ್ಲ. ಆಯ್ತು ಅಮ್ಮಮ್ಮ, ನೀನ್ ಒಂದ್ ಎರಡು ವರ್ಷನಾ ನಾವ್ ಹಂಗೆ ಇದ್ ಬಿಡ್ತೀವಾ? ಇವತ್ತು ನೋಡಿ, ನಾನು ಹೋರಾಟ ಮಾಡಿದ್ರೆ ಅವ್ರಿಗೆ ಜಾಗಿ ಖಾಲಿ ಮಾಡ್ಕೊಂಡು ಹೋದ್ರು. ಆದ್ರೆ ನಮ್ಮ ಮಾದಿಗ ಸಮುದಾಯ ಮಾತ್ರ ಇನ್ನು ಹತ್ತಲ್ಲ, ಇನ್ನು ಹತ್ತು ವರ್ಷ ಆದ್ರೂ ಹೋರಾಟಕ್ಕೆ ಸಿದ್ಧವಾಗಿರ್ತದೆ. ನ್ಯಾಯಕ್ಕಾಗಿ ನಾವಿರೋರು. ಯಾಕಂದ್ರೆ ಭೂಮಿ ತಾಯಿ ಮಕ್ಕಳು ನಾವು. ನೀವ್ ಎಲ್ಲಿಂದ ಬಂದ್ಬಿಡು ವಲಸೆ ಬಂದು ವಲಸೆ ತರ ಹೋಗಕ್ ಹೋಗ್ಬೇಡ್ರಿ. ಈಗ ವಲಸೆ ಬಂದು ಅಮೆರಿಕದವ್ರು ಏನಾದ್ರು ಬೇರೆ ಏನಾದ್ರು ಬ್ರಿಟಿಷ್ ಏನಾದ್ರು ಎಲ್ಲ ಓಡಾಕ್ತಾ ಇರ್ತಾರೆ. ಆದ್ರೆ ಭೂಮಿ ಇರೋವರೆಗೂ ಈ ಮಾದಿಗ ಸಮುದಾಯ ಇದ್ದೇ ಇರ್ತದೆ. ಇವತ್ತು ಏನಾದ್ರೂ ಪೊಲೀಸರ್ಗು ನಾವು ಹೇಳ್ತೀವಿ, ಇವತ್ತು ಏನಾದ್ರು ಆಗಿಲ್ಲ ಅಂದ್ರೆ ನಮ್ಮ ಜನಗಳು ಎಲ್ಲಿ ನುಗ್ತಾರೆ ನುಗ್ಲಿ, ಅವ್ರನ್ನೇನಾದ್ರು ತಡೆದು ಗಿಡಿದ್ರೆ ನಾವು ಸುಮ್ಮನೆ ಇರಲ್ಲ. ಯಾವಾಗ ತಡೆಯಕ್ ಹೋಗ್ಬೇಡಿ ನೀವು. ನೀವ್ ಯಾಕೆ ತಡೀತೀರ? ಅನ್ನ ತಡೀಂಗಿದ್ರೆ ಡೈರೆಕ್ಟ್ ಕೆಳಗಡೆ ಹೋಗಿ ನೀವು ಅಲ್ಲಿ ಯಾವನ್ನು ಟಚ್ ಮಾಡಬಾರ್ದು. ಇದೇನಾರ ಒಬ್ಬರಿಗೆ ಟಚ್ ಮಾಡಿದಂದ್ರೆ ಆಮೇಲೆ ನಾವು ಸರಿ ಇರಲ್ಲ. ನಮ್ ಜೀವ ಆದ್ರೂ ಪರವಾಗಿಲ್ಲ, ಎಷ್ಟೋ ಜೀವ ಹೋಗ್ಬಿಟ್ಟಿದೆ. ನಮ್ಮನ್ನ ಯಾರು ಟಚ್ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ನಮ್ಮ ಮಕ್ಕಳನ್ನ ಹೋರಾಟ ಮಾಡ್ತೀವಿ. ನೀವು ಬ್ಯಾರಿಕೇಡ್ ಹಾಕೊಂಡು ಅವೆಲ್ಲ ಏನ್ ಹೋಗ್ತೀರಿ ನೀವು? ಬಿಡ್ರಿ, ಇವತ್ತು ಏನಾಗಲ್ಲ. ನಾವೇನ್ ಕಳ್ಳರಲ್ಲ ನಾವು. ದಿನ ನೋಡ್ತಾ ಇದ್ರೆ ದಯವಿಟ್ಟು ಆ ತೊಂದರೆ ಇದು ಮಾಡಕ್ ಹೋಗ್ಬೇಡ್ರಿ. ಯಾವುದೇ ಕಾರಣಕ್ಕೂ ನಮ್ಗೆ ತೊಂದರೆ ಕೊಡ್ತೀರಾ ವ್ಯವಸ್ಥೆದಾಗಿ ಇವತ್ತು ಏನು ನೀವು ಇವತ್ತು ಸೆಷನ್ ತಗೊಂಡು ನಮ್ಗೆ ತರ್ತೀರ ಅಂತೀರ, ದಯವಿಟ್ಟು ಮಾಡ್ಲೇಬೇಕು. ಮಾಡಿಲ್ಲ ಅಂದ್ರೆ ವಿಧಾನಸೌಧ ನುಗ್ಗಿ ಹೋಗ್ತೀವಿ, ಅದಂತೂ ಬಿಡಲ್ಲ. ನಾವು ಯಾರಿಗೂ ಕೇರ್ ಮಾಡೋರಲ್ಲ. ಇದನ್ನ ಮಾದಿಗ ಸಮುದಾಯದ ಇರ್ತಾರೆ. ಈ ಒಂದು ವೇದಿಕೆಯಲ್ಲಿ ನನಗೆ ಮಾತಾಡಕೊಟ್ಟಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮಲ್ಲಿ ವಂದಿಸುತ್ತಾ ನನ್ನ ಮಾತಿಗೆ ಹೇಳ್ತಾ ವಿರಾಮ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಮಾದಿಗ, ಜೈ ಜೈ ಮಾದಿಗ.